ಇಕ್ಕೊಂಡಿದ್ದೀರಿ. ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಈಗ ಟೈಮ್ ಅಂತೂ 11 ಆಗ್ಯದ್ರಿ. ಮನೆ ಕೆಲಸ ಅಂತೂ ಎಲ್ಲ ಆಗ್ಯದ್ರಿ. ಇವತ್ತು ಮನೆಗೆ ಇದ್ದೆವು, ಹೊಲಕ್ಕಂತೂ ಹೋಗಿಲ್ರಿ. ಒಂದು ಸ್ವಲ್ಪ ಮನೆ ಕೆಲಸ ಭಾಳ ಇತ್ತು, ಹಾಗಾಗಿ ಮನೆಗೆ ಇದ್ದೆವು. ಇವಾಗ ಈಗ ಬ್ಲಾಗ್ ಅಂತೂ 11ಕ್ಕೆ ಸ್ಟಾರ್ಟ್ ಮಾಡತ್ತೀನಿ. 12 ಗಂಟೆ ಬ್ಲಾಗ್ ಸ್ಟಾರ್ಟ್ ಮಾಡತ್ತೀನಿ. ಯಾಕಂದ್ರೆ ಮುಂಜಾತ ಬ್ಲಾಗ್ ಸ್ಟಾರ್ಟ್ ಮಾಡ್ಬೇಕಂದ್ರೆ ನನಗೆ ಕೆಲಸದಾಗ ಆಗಿರ್ಲಿಲ್ಲ ರೀ. ಹಾಗಾಗಿ ಎಲ್ಲ ಮನೆ ಕೆಲಸ ಅಂತೂ ಆಗ್ಯದ. ಹುಡುಗರ್ನು ಎಲ್ಲ ಸಾಲಿಗದು ಎಲ್ಲ ಹೋಗ್ಯಾರ. ನಮ್ಮ ಬೋರು ಅಂತೂ ತಲೆ ಇಕ್ಕೊಳತ್ತಾಳ. ಇವತ್ತು ಒಂದು ಸ್ವಲ್ಪ ಬಟ್ಟೆ ಹೊಲಿಬೇಕಲ್ಲಗತ್ತೀನಿ ರೀ. ಯಾಕಂದ್ರೆ ಲೈಟ್ ಅಂತೂ ಇಲ್ಲ. ಏನ ಮನ್ಯಾಗಿಂದ ಒಂದು ಸ್ವಲ್ಪ ಬಟ್ಟೆ ಹೊಲಿಯತಿತ್ತು ರೀ. ಅದಕ್ಕಾಗಿನೇ ಇವತ್ತು ಹೋಗಿರಲಿಲ್ಲ ಹೊಲಕ್ಕೆ. ಒಂದಿಷ್ಟು ಬ್ಲೌಸ್ಗಳು ಇದ್ದೇವೆ ರೀ, ಹೊಲಿಬೇಕಲ್ಲತ್ತಿದ. ಬ್ಲೌಸ ಭಾಳ ದಿನದ ಹಿಡ್ದೈತಿ, ಹೊಲಿಬೇಕು ಹೊಲಿಬೇಕಂದ್ರೆ ಹೊಲ್ದ ಕೆಲಸದಾಗ ಒಟ್ಟು ನಾ ಮನ್ಯಾಗಿದ್ದು ಮನ್ಯಾಗ ಇರ್ಲಾರ್ದ ಬಟ್ಟಿಗೆ ಯಾವನು ಬಟ್ಟೆನ ಹೊಲ್ಕೊಳ್ಳೋದು ಭೀ ಆಗಂಗಿಲ್ಲ, ಯಾರ್ದು ಹೊಲಿಯೋದು ಭೀ ಆಗಂಗಿಲ್ಲ ರೀ ನನಗೆ. ಏನೋ ನಾ ಬಟ್ಟೆ ಹೊಲಿಬೇಕಾದ್ರೆ ನಾ ಏನೋ ಬಟ್ಟೆ ಹೊಲಿಬೇಕಾದ್ರೆ ಮನ್ಯಾಗಿದ್ರೆ ಇಷ್ಟೇ ಬಟ್ಟೆ ಹೊಲಿತೀನಿ. ಅದು ಈಗ ಮಳೆಗಾಲದಿಂದಾಗಂತೂ ಒಟ್ಟು ನಾ ಬಟ್ಟೆನೇ ಹೊಲಿಯಂಗಿಲ್ಲ. ಏನು ನಾ ಬಟ್ಟೆ ಹೊಲಿಬೇಕಾದ್ರೆ ಬ್ಯಾಸ್ಗೆ ದಿನದಾಗ ಇಷ್ಟೇ ಬಟ್ಟೆ ಹೊಲಿತೀನಿ ರೀ. ಈಗ ಮಳೆಗಾಲದಾಗಂತೂ ಮಿಷನ್ ಭೀ ಚಾಲು ಮಾಡಲ್ಲ. ಏನೋ ಹೊಲ್ಕೊಳ್ಳೋದಿತ್ತಂದ್ರೆ ನಾನು ಇಷ್ಟೇ ಹೊಲ್ಕೋತೀನಿ, ಬೇರೆಯವ್ರದಂತೂ ಹೊಲಿಯಂಗಿಲ್ಲ. ಬ್ಯಾಸ್ಗೆ ದಿನದಾಗಂತೂ ಹೊಲಿತೀನಿ. ಅದಕ್ಕಾಗಿ ಇವತ್ತು ಒಂದು ಸ್ವಲ್ಪ ಬ್ಲೌಸ್ಗಳು ಇದ್ದಿದ್ದಿಲ್ಲ ರೀ, ಅದಕ್ಕಾಗಿ ಬ್ಲೌಸರೇ ಹೊಲ್ಕೋಬೇಕಂತೇಳಿ ಮನ್ಯಾಗಿದ್ದೆವು. ನಮ್ಮ ಬೋರು ಅಂತೂ ನೋಡ್ರಿ ಇವತ್ತು ಎಷ್ಟು ಚಂದ ತಲೆ ಇಕ್ಕೊಂಡು ತಯಾರಾಗ್ಯಾಳ. ಇವತ್ತಂತೂ ಡ್ಯೂಟಿ ಆರಾಮ್ ಭಾಳ ಅದ ರೀ ನಮ್ಮ ಬೋರುಂದು. ಯಾಕಂದ್ರೆ ಮನ್ಯಾಗೆ ಇದ್ದೇವಲ್ರಿ. ಒಂದು ಸ್ವಲ್ಪ ಡ್ರೆಸ್ಸಿಂಗ್ ಇದು ಮೊನ್ನೆ ಡ್ರೆಸ್ ಹೊಲ್ದಿದ್ರೆ ಆಕೆಗೆ ಅವಾಗೇ ಬ್ಲೌಸ್ ಹೊಲ್ಕೋಬೇಕಂದಿದ್ದ. ಆದ್ರೆ ಹೊಲ್ಕೋಬೇಕು ಹೊಲ್ಕೋಬೇಕು ಅನ್ನೋದ್ರಾಗ ಲೈಟ್ ಅಂತೂ ಬರಬರ್ಲ ಬಟ್ಟಿಗೆ ಚಂತಕ ಹೊಲಿಯೋದ್ರಾಗ ಟೈಮ್ ಹೋಗೈತ್ರಿ ಅದಿಷ್ಟು ಡ್ರೆಸ್ ಹೊಲಿಯೋದ್ರಾಗ. ಇವತ್ತು ಒಂದು ಒಂದು ನಾಲ್ಕು ಜಂಪರ್ ಹೊಲ್ಕೋಬೇಕಲ್ಲತ್ತೀನಿ ರೀ. ಏನಾಗ್ತದೇನೋ, ಲೈಟ್ ಅಂತೂ ಒಟ್ಟ ಬರ್ಲಾಗ್ಯಾವ. ಮನ್ಸು ಬರ್ಲಾಗ್ಯದನ್ ಬೋರು? ಹ್ಞೂ, ಅದು ಗೊಂಬೆ ಕೂಡ ಆಡ್ಲತ್ತೈತಿ. ಸೀರೆ ಚಂದ ಉಡ್ಸಿದ್ವ, ನೀನು ಚಂದ ರೆಡಿ ಆಗಿದಿ. ಸ್ವಲ್ಪ ಮ್ಯಾಕ್ ಮಾರಿ ನೋಡಿ ನೋಡೋಣ. ಅವ್ವ ಗೊಂಬಿನ ಕಣ್ಣು ಬೀಳಾಗತ್ತಲ್ಕಂಗ ಚೆನ್ನಮ್ಮಕ್ಕನ ಗೊಂಬಿ.
ಬಾಯ್.
ಹಾಂ.
ಈಗ ಸರ ಬರ ಆಗ್ಯದ ಅಂತ ಹೇಳಿದ್ವಿ, ಮತ್ತೆ ಒಂದಾಗಿಲ್ಲ. ಆಗ್ಯದಿಲ್ಲ ಒಂದು.
ಇಲ್ಲೇ ಅದಲ್ಲ ನಾಯ್ಕುನಿ ಅಡ್ ಬಿಸಿಲಾಗ ಕೂತದ.
ಇಲ್ಲಿ ಒಳಗೆ ಬ್ಲೌಸ್ ಆತದ ತುಜಿರಗಳು, ಒಂದು ಕೇಸರಿ, ಒಂದು ಹಳದಿ ಇದ ನೋಡಿ. ಇಲ್ಲೇ ಕಡೆಗಿಟ್ಟಿನ ನೋಡಿ ಪೇಟಿ ಮೇಲೆ. ಅವೆಲ್ಲ ಹಳದಿದು.
ಇಲ್ಲ.
ಅಲ್ಲಿ ಈಗ.
ಇಲ್ಲ.
ಅಲ್ಲಿ ತುಜಿರಾಗ ಅವನು. ಈಗ ಇವೆರಡು ಕಟ್ ಮಾಡ್ಕೊಂಡಿನ್ರಿ. ಇವೆರಡು ಕಟ್ ಮಾಡ್ಕೋಬೇಕಲ್ಲತ್ತೀನಿ, ಯಾಕಂದ್ರೆ ಇವು ಸುಮ್ ಸಿಂಪಲ್ದಾಗ ಹೋಗಿ ಹೊಲ್ಕೋತೀನಿ, ದಿನ ಉಟ್ಕೊಳಕ್ ಬೇಕಾಗ್ಯದ ಸಿಂಪಲ. ಇದೊಂದು ನೀಲಿ, ಇದೊಂದು ಕಲರ್, ಎರಡು ಕಲರ್ ಅವರು. ನೋಡ್ರಿ, ಇವತ್ತು ಎಷ್ಟು ಬಿಸಿಲು ಹಾಕ್ಲಕತ್ತದ. ಮನ್ಯಾಗ ಇದ್ದಿದ್ದೇವು ಏನೂ ಅನ್ಸಲಾಗ್ಯದ. ಬಿಸಿಲಂತೂ ಭಾಳ ಅದ ರೀ ಇವತ್ತು, ಆಟ ಬಿಸಿಲದ.
ಇದಕ್ಕಿತ್ತಂದ್ರ.
ಅಲ್ಲೇ ಇದ್ವಲ್ಲ ಒಳಗೆ.
ಹ್ಞೂ. ಇವನು ಕಟ್ ಮಾಡ್ತೇನು.
ಎರಡು.
ಹ್ಞೂ, ಕುಂಕುಮ ಹಚ್ಚದಲ್ಲ, ಭಂಡಾರ ಕುಂಕುಮ, ಕುಂಕುಮ ಹಚ್ಚದಲ್ಲ.
ಬ್ಲೌಸಿಗೆ ಜಂಪಕ್ಲ.
ಹ್ಞೂ. ಅದೊಂದು ಜಂಪರ್ ಕಟ್ ಮಾಡ್ರಿ ಅಡ್ಡು ಮತ್ತ ಗೊಂಬೆ ಏನು ಚಂದ ಇರ್ತದ ನೋಡು. ಹ್ಞೂ.
ಹ್ಞೂ, ನಿನ್ನ ಗೊಂಬಿದು ನಿಂದು ఏంದ ಹೇಳ್ತಂಗಿ ಕೆಲಸ.
ಹ್ಞೂ.
ಅದ ಕೆಲಸ ನಿಂದು, ಗೊಂಬಿದು ನಿಂದು.
ಹ್ಞೂ, ಮತ್ತೆ.
ಏನದ?
ಆಕಿನಾಗ ಕಸ ಹುಡುಗ್ಬೇಕು ಆಕಿನ. ಆಕಿ ಕಸ ಹುಡುಕ್ತಾಳ, ಮಾಡಿ ತಿಕ್ತಾ.
ಯಾರು?
ಗಂಬಿ.
ಗೊಂಬೆ ಕೆಲಸ ಹುಡುಕ್ತದ, ನೀ ಬಾಂಡಿ ತಿಕ್ತಿ.
ಹ್ಞೂ.
ಹ್ಞೂ.
ಹೋಗಿ ಬಂದೇವ ದುಕಾನ್ಕ? ಏನು ತಂದಿ? ಥಮ್ಸಪ್ ತಂದಿ ಮಧ್ಯಾಹ್ನದಾಗ ಬಿಸಿಲದ ಹೇಳಿ.
ಒಂದು ಗ್ಲಾಸ್ ತರಲಿ.
ಇವತ್ತಂತೂ ಲೈಟ್ ಅಂತೂ ಒಟ್ಟ ಬಂದಿಲ್ಲ ರೀ.
ಕೈಲೇನೆ ಹಾಕತ್ತಿ.
ಥಮ್ಸಪ್ ಕೊಡ್ತೀವಿ, ಕೋಲ್ಡ್ ಐತಿದು ಅಲ್ಲ.
ಮಾತಾಡ್ಗಿತ್ತಲ್ಲ ಅದು. ಮತ್ತು ನೀನ ಕೊಟ್ಟಿದ್ದಿಲ್ಲ ಹಂಗೆ ರೊಕ್ಕ.
ಅದಕ್ಕೆ ಡೈಕತ್ ಹೊಂಟಾವಲ್ಲತ್ತೀನಿ.
ರೊಕ್ಕ ಕೊಟ್ಟಿದ್ದಿ, ತೊಗೊಂಬಂದಾಗ ಕೊಡವ್ವ. ಹ್ಞೂ. ನೀನ್ ತೊಗೊಂತಿಲ್ಲ. ಹ್ಞೂ ಹಾಂ.
ನೀವು ಮಾಡುತ್ತಾಳ ಬೋರು ಅಕ್ಕ ಉಣತೇತ. ಬೋರು ಅಕ್ಕ ಉಪ್ಪಿಟ್ಟು ಮಾಡುತ್ತಾಳ, ಉಣತೈತಿ ಜಟ್ಟು. ಆಯ್ತು ನಿಂದ್ರು.
ಕಣ್ಣಿಗೆ ಹಾಕ್ಬೇಡ.
ಬಿಡೇನು ಮುಚ್ಚಿ ಬಿಡು ಅದಕ್ಕೆ. ಒಂದು ಸ್ವಲ್ಪ ನೀರು ಹೆಸ್ರು ಬರ್ನ ರವಾ ಹಾಕು.
ಹಾಕು. ಒಳಗ್.
ಒಂದು ಸ್ವಲ್ಪ ಎಣ್ಣೆ ಹಚ್ಬೋರು ಅದಕ್ಕೆ. ಚಂದಾಗಿ ಎಣ್ಣೆ ಹಚ್ಚಬೇಕು, ಉಪ್ಪಿಟ್ಟು ಚಂದ ಆಗ್ತದ. ನೋಡಿ, ಸಾಕು ಬಿಡು. ಚಂದಾಗಿ ಮಿಕ್ಸ್ ಮಾಡೋದಕ್ಕೆ. ಕಲ್ಸಿ ಎಲ್ಲ ಕಡೆ. ಇವತ್ತು ಬೋರು ಉಪ್ಪಿಟ್ಟು ಮಾಡಕತ್ತಾಳ್ರಿ. ಅಡುಗೆ ಅಂತೂ ಐತ್ರಿ, ಒಂದು ಸ್ವಲ್ಪ ಬಿಸಿ ಉಪ್ಪಿಟ್ಟು ಮಾಡ್ಬೇಕಂತೇಳಿ ಉಪ್ಪಿಟ್ಟು ಮಾಡತ್ತಾಳ. ಜಟ್ಟು ಉಪ್ಪಿಟ್ಟು ಕಲ್ಲ ಬಂದು ಕೂತಿದ್ದು ಯಾಕೆ ಮಾಡ್ತಾ ಅಂತೇಳಿ. ಹ್ಞೂ, ಬಿಡು.
ಉಪ್ಪಿಟ್ಟು ನಮ್ಮಲ್ಲಿ. ಉಪ್ಪಿಟ್ಟು ಮಾಡಲ್ಲಿ ಮಾಲಿಲ್ಲಿ ನಮ್ಮ ಬಾಳು ಅಕ್ಕ ಮಾಡಲ್ಲಿ. ಎಲ್ಲರೂ ಉಪ್ಪಿಟ್ಟು ನಂಬಲ್ಲಿ.
ನಂಗೆ ಎರಡು ಹೋಗಲ್ಲ.
ಉಪ್ಪಿಟ್ಟದಾಗ ಕಾಜಟು ಬುತ್ತ್ಯಾಗ ಹಂಗಳವಲ್ಲ ಅವ್ ರೊಟ್ಟಿ ತೆಗಿ, ಬುತ್ತ್ಯಾನು ರೊಟ್ಟಿ ತೆಗಿ, ಕಲ್ ಮ್ಯಾಲಿಡು ರೊಟ್ಟಿ. ಚಾಲು. ಇವತ್ತು ನೋಡ್ರಿ ಬೋರು ಮಾಡ್ಯಾಳ್ರಿ ಇವತ್ತು ಉಪ್ಪಿಟ್ಟಂತೂ. ನಾ ಅಂತೂ ಸಂಜೆಗೆ ಏನೂ ಅಡುಗೆ ಮಾಡಿಲ್ರಿ ಇವತ್ತು. ನಮ್ಮ ಬೋರುನೇ ಒಂಜರ ಉಪ್ಪಿಟ್ಟು ಮಾಡಿಬಿಟ್ಟಾಳ. ಚಂದಾಗಿ ತಿರುವಾಡಿ ಮುಚ್ಚಿಟ್ಟಿಡ್ರಿ, ಚಂದಾಗಿ ಉಮ್ಗೈತದ ಈಗ. ನಮ್ಮ ಜಟ್ಟು ಅಂತೂ ನಿಂಬಿಕೆ ಇದೆಲ್ಲ ಹಿಡ್ಕೊಂಡು ಕೂತಾನ್ರಿ ಊಟಕ್ಕೆ ಮೊದಲ.
ಆಟಗಳು.
ಹ್ಞೂ. ಇಷ್ಟು ಉಪ್ಪಿಟ್ಟು ಹೋಗಲ್ಲ ಜಟ್ಟು ನಿಂಗ? ನಿಂಬಿಕೆ ಎಸ್ ಇಟ್ಕೊಂಡಿದ್ದಪ್ಪು?
ನೀರು ಯಾಕೆ?
ಜಟ್ಟು, ನಿಂಬಿಕೆ ಯಾಸು ಹುಳಿದ ಕೆಮ್ಮಸ್ತದ ಒಂದಿತ್ತು. ಹಿಡಿ ಚೆನು, ಏ ಚೆನು, ಹಿಡಿ ಉಪ್ಪಿಟ್ಟು. ನಮ್ಮ ಚೆನ್ನಮ್ಮಕ್ಕ ಎಷ್ಟು ನಿಂಬಿಕಾಯಿ ಇಟ್ಕೊಂಡಳವ್ವ.
ಬೋರು ಮುತ್ತೆಗೆ ಎಬ್ಬಿಸ್ಬೇ ಒಳಗೆ. ಮಾಮಾಗ ಬಾ ಅಂತ ಹೇಳಂಗೆ.
ಎದಾಗುತ್ತಾರ?
ಯಾರಿಗೆ?
ಹಾಂ ಮಾಮ ಮತ್ತೆ.
ಮುತ್ತೆ ಹಾಕೊಮ್ಮ ಹೋತಿ, ಮುತ್ತೆ ಹಾಕೊಂಡು ಹೋಗು ಅವ್ರಿಗೆ ಬಾ, ನಿಮ್ಮ ಮಾಮ ಬಾ ಅಂತ ಹೇಳು. ತಾ ಒಂದು ಗಂಗಳದ.
ಇದು ಮುತ್ತೆ. ಸಾಕು.
ಹ್ಞೂ ಅಂಬಿಕೆ ಇಟ್ಟು.
ಹ್ಞೂ.
ಹ್ಞೂ, ಆಯ್ತು ಕೊಡು. ಉಳ್ಳಾಗಡ್ಡಿ ತಿಂತೀರೇನು ಯಾರು?
ಹ್ಞೂ.
ನಡ್ತೀನಿ.